ಸ್ನೇಹಿತರೆ, ಇಂದು ಸಂಜೆಯಿಂದ ನಾಳೆ ಬೆಳಗಿನ ಜಾವದ ತನಕ ಆಕಾಶ ನೋಡೋದನ್ನ ಮರೆಯಬೇಡಿ. ಒಂದು ವೇಳೆ ನೀವೇನಾದರೂ ಆಕಾಶ ನೋಡೋದನ್ನ ಮರೆತರೆ ಮುಂಬರುವ ಒಂದು ಸಾವಿರ ವರ್ಷಗಳ ತನಕ ಈ ಅದ್ಭುತ ನೋಡೋದಕ್ಕೆ ಖಂಡಿತವಾಗಿಯೂ ಸಿಗೋದಿಲ್ಲ. ಈ ಅದ್ಭುತದಲ್ಲಿ ಅದ್ಭುತ ಆಕಾಶದಲ್ಲಿ ನಡೆಯುತ್ತಿರುವ ಈ ಚಮತ್ಕಾರ ಆದರೂ ಏನು? ಇಡೀ ಪ್ರಪಂಚವೇ ಕಾಯ್ತಾ ಇರೋದಾದ್ರೂ ಏಕೆ? ಈ ಆಕಾಶದಲ್ಲಿ ಕಾಣ್ತಾ ಇರೋದಾದ್ರೂ ಏನು? ಈ ವಿಡಿಯೋದಲ್ಲಿ ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತೆ. ದಯವಿಟ್ಟು ಯಾರು ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಮರೆಯಬೇಡಿ. ಸ್ನೇಹಿತರೆ, ಇತಿಹಾಸದಲ್ಲೇ ಮೊದಲ ಬಾರಿ ಜುಪಿಟರ್ ಪ್ಲಾನೆಟ್ ಅಂದರೆ ಗುರುಗ್ರಹ ನಮ್ಮೆಲ್ಲರ ಕಣ್ಣುಗಳಿಗೆ ಹತ್ತಿರದಿಂದ ಕಾಣ್ತಾ ಇದೆ. ಸ್ನೇಹಿತರೆ, ಯಾವಾಗಲೂ ಗುರುಗ್ರಹ ಕಾಣುತ್ತೆ. ಅದು ಯಾವ ರೀತಿ ಅಂದರೆ ಸಣ್ಣ ನಕ್ಷತ್ರದ ರೀತಿ ಕಂಡುಬರುತ್ತೆ. ನಕ್ಷತ್ರಕ್ಕಾಗಲಿ ಗುರುಗ್ರಹಕ್ಕಾಗಲಿ ವ್ಯತ್ಯಾಸನೇ ಗೊತ್ತಾಗುತ್ತಿರಲಿಲ್ಲ. ಆದರೆ ಈ ಬಾರಿ ಹಾಗಲ್ಲ, ದೊಡ್ಡದಾಗಿ ಸೌಂಡ್ ಮಾಡಿಕೊಂಡು ಬರ್ತಾ ಇದೆ ಈ ಗುರುಗ್ರಹ. ಸ್ನೇಹಿತರೆ, ಈ ವಿಸ್ಮಯವನ್ನು ನೋಡೋದಕ್ಕೆ ಇಡೀ ಪ್ರಪಂಚ ಕಾದು ಕೂತಿದೆ. ಟೆಲಿಸ್ಕೋಪ್ ಆಗಲಿ ಬೈನಾಕ್ಯುಲರ್ ಆಗಲಿ ಬೇಡವೇ ಬೇಡ, ಈ ಬಾರಿ ಬರೀ ಕಣ್ಣಲ್ಲೇ ನೋಡಬಹುದು. ಹಾಗಾದರೆ ಈ ಗುರುಗ್ರಹ ಯಾವ ಸಮಯದಲ್ಲಿ ಕಂಡುಬರುತ್ತೆ, ಹೇಗೆ ನೋಡಬೇಕು ಮತ್ತು ಯಾವ ರೀತಿ ಕಂಡುಬರುತ್ತೆ ಅಂತ ನೀವು ಪ್ರಶ್ನೆ ಕೇಳ್ತಾ ಇರ್ಬೋದು. ಎಸ್, ಹೌದು ಸ್ನೇಹಿತರೆ, ನಿಮ್ಮೆಲ್ಲ ಪ್ರಶ್ನೆಗೆ ಉತ್ತರ ಕೂಡ ಇದೆ. ಸ್ನೇಹಿತರೆ, ಆರು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಂದು ಸಂಜೆ ಸೂರ್ಯ ಮುಳುಗಿದ ಮೇಲೆ, ಮತ್ತೆ ಏಳು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದರೆ ನಾಳೆ ಸೂರ್ಯಾಸ್ತ ಆಗುವ ತನಕ ಗುರುಗ್ರಹವನ್ನು ನೋಡಬಹುದು. ಈ ವಿಚಾರವಾಗಿ newss ಪೇಪರ್, ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಬಹಳ ಸದ್ದು ಮಾಡ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ newss ಪೇಪರ್ ಆರ್ಟಿಕಲ್ ಲಿಂಕ್ಸ್ಗಳನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ, ನೀವು ಚೆಕ್ ಮಾಡಿ ಓದಬಹುದು. ಹಾಗಾದರೆ ಈ ಗುರುಗ್ರಹ ಯಾವ ಆಕಾರದಲ್ಲಿ ಕಂಡುಬರುತ್ತೆ? ಸ್ನೇಹಿತರೆ, ಆಕಾಶದಲ್ಲಿ ಈ ಗುರುಗ್ರಹ ಎರಡು ರೀತಿಯಲ್ಲಿ ಕಂಡುಬರುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಒಂದು, ತುಂಬ ಪ್ರಕಾಶಮಾನವಾಗಿ ದೊಡ್ಡದಾದ ಒಂದು ಹೊಳಪಿನ ಚೆಂಡಂತೆ ಕಂಡುಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಹೊಳಪಿನ ಬಾಲದ ರೀತಿ ಹೋಗ್ತಾ ಇರೋ ಹಾಗೆ ಕಂಡುಬರುತ್ತೆ ಅಂತಲೂ ಹೇಳಿದ್ದಾರೆ. ನೀವು ನೋಡ್ತಾ ಇದ್ದೀರಲ್ವಾ, ಇದೇ ರೀತಿ ಕಾಣಬಹುದು. ಸ್ನೇಹಿತರೆ, ಈ ರೀತಿ ಗುರುಗ್ರಹ ಭೂಮಿಗೆ ಹತ್ತಿರ ಬರ್ತಾ ಇರೋದಕ್ಕೆ ಜುಪಿಟರ್ ಅಪೋಸಿಷನ್ ಅಂತ ಕರೀತಾರೆ. ಕನ್ನಡದಲ್ಲಿ ಗುರುಗ್ರಹದ ವಿರೋಧ ಅಂತ ಅರ್ಥ. ಸ್ನೇಹಿತರೆ, ಆರ್ಬಿಟಲ್ ಅಲೈನ್ಮೆಂಟ್ ಅಂದರೆ ಕಕ್ಷೀಯ ಜೋಡಣೆ. ಈ ಭೂಮಿ, ಸೂರ್ಯ ಮತ್ತು ಗುರುಗ್ರಹ ನೇರ ರೇಖೆಯಲ್ಲಿ ಒಟ್ಟುಗೂಡಿದಾಗ ವಿರೋಧವು ಸಂಭವಿಸುತ್ತದೆ. ಈ ಭೂಮಿ, ಸೂರ್ಯ ಮತ್ತು ಗುರುಗ್ರಹದ ನಡುವೆ ಸ್ಥಾನದಲ್ಲಿ ಇದೆ. ಈ ಭೂಮಿ ಮತ್ತು ಗುರು ಈ ಎರಡೂ ಗ್ರಹಗಳು ಸೂರ್ಯನನ್ನು ಸುತ್ತುತ್ತೆ, ಆದರೆ ಎರಡು ವಿಭಿನ್ನ ವೇಗ ಮತ್ತು ದೂರ ದೂರದಲ್ಲಿ ಸುತ್ತುತ್ತೆ. ಸ್ನೇಹಿತರೆ, ಭೂಮಿ ಒಂದು ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನ ಸೂರ್ಯನನ್ನು ಸುತ್ತುತ್ತೆ ಮತ್ತು ಗುರುಗ್ರಹ ಹನ್ನೆರಡು ಭೂಮಿ ವರ್ಷಗಳಲ್ಲಿ ನಾಲ್ಕು ಸಾವಿರದ ಮುನ್ನೂರ ಮೂವತ್ತ್ಮೂರು ದಿನಗಳು ಸೂರ್ಯನನ್ನು ಸುತ್ತುತ್ತದೆ. ಭೂಮಿಯು ತನ್ನ ಕಕ್ಷೆಯಲ್ಲಿ ವೇಗವಾಗಿ ಚಲಿಸುವ ಕಾರಣ ಅದು ನಿಯತಕಾಲಿಕವಾಗಿ ಸುಮಾರು ಹದಿಮೂರು ತಿಂಗಳಿಗೊಮ್ಮೆ ಗುರುವನ್ನು ಹಿಡಿಯುತ್ತದೆ. ಇದರಿಂದ ಏನಾಗುತ್ತೆ ಅಂದ್ರೆ ಭೂಮಿಯ ದೃಷ್ಟಿಕೋಶದಿಂದ ಗುರುಗ್ರಹವು ಸೂರ್ಯನ ಎದುರು ಇರುವ ಜೋಡಣೆಗೆ ಕಾರಣವಾಗುತ್ತೆ. ಸ್ನೇಹಿತರೆ, ಇದಕ್ಕೆ ಹೇಳೋದು ಬಾಹ್ಯಾಕಾಶ ಒಂದು ವಿಸ್ಮಯ ಅಂತ. ಸ್ನೇಹಿತರೆ, ವಿರೋಧದ ಸಮಯದಲ್ಲಿ ಗುರುವು ತನ್ನ ಕಕ್ಷೆಯಲ್ಲಿ ಭೂಮಿಗೆ ಹತ್ತಿರದಲ್ಲಿಯೇ ಇದೆ. ಯಾಕಂದರೆ ಭೂಮಿಯು ನೇರವಾಗಿ ಗುರು ಮತ್ತು ಸೂರ್ಯನ ನಡುವೆ ಇದೆ. ಎರಡೂ ಗ್ರಹಗಳ ಅಂಡಾಕಾರದ ಕಕ್ಷೆಗಳಿಂದಾಗಿ ನಿಖರವಾದ ಅಂತರವು ಬದಲಾಗುತ್ತದೆ. ಗುರುಗ್ರಹ ತನ್ನ ಕಕ್ಷೆಯಲ್ಲಿ ಸೂರ್ಯನಿಗೆ ಹತ್ತಿರವಾದಾಗ ಅದರ ವಿರೋಧಗಳು ಅದನ್ನು ಭೂಮಿಗೆ ಇನ್ನಷ್ಟು ಹತ್ತಿರಕ್ಕೆ ತರುತ್ತವೆ. ಸ್ನೇಹಿತರೆ, ಅಪೋಸಿಷನ್ ವಿರೋಧದಲ್ಲಿ ಸೂರ್ಯನು ಭೂಮಿಗೆ ಎದುರಾಗುವ ಗುರುವಿನ ಭಾಗವನ್ನು ಸಂಪೂರ್ಣವಾಗಿ ಬೆಳಗಿಸುತ್ತೆ. ಹಾಗಾಗಿ ಇವತ್ತು ರಾತ್ರಿ ಆಕಾಶದಲ್ಲಿ ವಿಶೇಷವಾಗಿ ಪ್ರಕಾಶಮಾನವಾಗಿ ಮತ್ತೆ ಎದ್ದು ಕಾಣುವಂತೆ ಮಾಡುತ್ತೆ. ಭೂಮಿಗೆ ಹತ್ತಿರವಾಗುವ ಮತ್ತು ಸಂಪೂರ್ಣವಾಗಿ ಪ್ರಕಾಶಿಸಲ್ಪಟ್ಟ ಸಂಯೋಜನೆಯು ಭೂಮಿಯಿಂದ ನೋಡುವಂತೆ ಅದರ ಹೊಳಪು ಮತ್ತು ಗಾತ್ರವನ್ನು ಹೆಚ್ಚಿಸುತ್ತದೆ. ಸ್ನೇಹಿತರೆ, ಇಲ್ಲೊಂದು ಮುಖ್ಯವಾದ ವಿಚಾರವನ್ನು ಗಮನಿಸಬೇಕಾಗಿದೆ. ಅದು ಏನಪ್ಪಾ ಅಂತಂದ್ರೆ, ಗ್ರಹಗಳ ಕಕ್ಷೆಗಳ ಕ್ರಮಬದ್ಧತೆಯಿಂದಾಗಿ ಗುರುವಿನ ವಿರೋಧಗಳನ್ನು ಊಹಿಸಬಹುದಾಗಿದೆ. ಈ ಘಟನೆಗಳು ಸರಿಸುಮಾರು ಹದಿಮೂರು ತಿಂಗಳಿಗೊಮ್ಮೆ ಸಂಭವಿಸುತ್ತವೆ. ಯಾಕಪ್ಪ ಅಂದರೆ ಭೂಮಿಯು ಗುರುಗ್ರಹವನ್ನು ತನ್ನ ಕಕ್ಷೆಯಲ್ಲಿ ಒಂದೇ ಗೆರೆಯಲ್ಲಿ ಬರೋದಕ್ಕೆ ಇಷ್ಟು ಸಮಯ ಬೇಕಾಗುತ್ತೆ. ಇದೇ ಹದಿಮೂರು ತಿಂಗಳ ಸಮಯ. ಈ ಗುರುಗ್ರಹದ ಹೊಳಪು ಭೂಮಿಗೆ ಅದರ ಸಾಮೀಪ್ಯ ಮತ್ತು ಸೂರ್ಯನ ಬೆಳಕಿನ ಸಂಪೂರ್ಣ ಪ್ರತಿಫಲನದ ಕಾರಣದಿಂದಾಗಿರುತ್ತದೆ. ಇದು ವಾರ್ಷಿಕವಾಗಿ ಸಂಭವಿಸುತ್ತದೆ. ಆದರೆ ಭೂಮಿ ಮತ್ತು ಗುರುಗಳು ತಮ್ಮ ದೀರ್ಘವೃತ್ತದ ಕಕ್ಷೆಯಲ್ಲಿ ಎಲ್ಲಿದೆ ಎಂಬುದನ್ನು ಅವಲಂಬಿಸಿ ಪ್ರಕಾಶಮಾನದಲ್ಲಿ ಬದಲಾಗುತ್ತದೆ. ಇದೇ ಕಾರಣಗಳಿಂದ ಗುರುಗ್ರಹ ಪ್ರಕಾಶಮಾನವಾಗಿ ಅತಿ ದೊಡ್ಡದಾಗಿ ಆಕಾಶದಲ್ಲಿ ಕಾಣುತ್ತಾ ಇರೋದು. ಸುಲಭವಾಗಿ ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಭೂಮಿಯ ವೇಗದ ಕಕ್ಷೆಯಿಂದಾಗಿ ಈ ಅಪರೂಪದ ತೇಜಸ್ಸು ಸಂಭವಿಸುತ್ತಾ ಇದೆ. ಇದು ಸೂರ್ಯ ಮತ್ತು ಗುರುಗ್ರಹದೊಂದಿಗೆ ಸಂಪೂರ್ಣವಾಗಿ ಜೋಡಿಸುತ್ತದೆ, ಗುರುವನ್ನು ಹತ್ತಿರಕ್ಕೆ ತರುತ್ತದೆ ಮತ್ತು ನಮ್ಮ ದೃಷ್ಟಿಕೋನದಿಂದ ಸಂಪೂರ್ಣವಾಗಿ ಪ್ರಕಾಶಿಸುತ್ತದೆ. ಸ್ನೇಹಿತರೆ, ಈ ಬಾಹ್ಯಾಕಾಶದಲ್ಲಿ ಏನೇನು ನಡೆಯುತ್ತಾ ಇರುತ್ತೆ? ಒಂದೊಂದು ಬಾಹ್ಯಾಕಾಶದ ಘಟನೆಗಳಿಗೆ ಸಾವಿರಾರು ಕಾರಣ ಇರುತ್ತೆ. ಗುರುಗ್ರಹ ಭೂಮಿಗೆ ಸಮೀಪಿಸುತ್ತಾ ಇದೆ ಮತ್ತು ಕಣ್ಣಿಗೆ ಗೋಚರ ಆಗುತ್ತೆ. ಇದು ಸಿಂಪಲ್ ಆಗಿರೋ ಒಂದು ಲೈನ್ ಸೆಂಟೆನ್ಸ್ ಅಷ್ಟೇ. ಈ ಒಂದು ಲೈನ್ ಸೆಂಟೆನ್ಸ್ ಅನ್ನು ವಿವರಿಸುತ್ತಾ ಹೋದರೆ ಸಾವಿರಾರು ಪುಸ್ತಕಗಳೇ ತುಂಬಿ ಬಿಡುತ್ತೆ, ಅಷ್ಟೊಂದು ವಿಸ್ಮಯವಾಗಿದೆ. ಇದೇ ಕಾರಣಕ್ಕೆ ವಿಜ್ಞಾನಿಗಳು ಹೇಳೋದು, ಬಾಹ್ಯಾಕಾಶದಲ್ಲಿ ನಡೆಯುವ ವಿಸ್ಮಯಗಳನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳೋದಕ್ಕೆ ಇಂದಿಗೂ ಯಾರಿಂದಲೂ ಸಾಧ್ಯವಾಗುತ್ತಿಲ್ಲ. ಸ್ನೇಹಿತರೆ, ಈಗಿನ ಕಾಲದಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನಗಳು ಇದೆ, ದೊಡ್ಡ ದೊಡ್ಡ ಉಪಕರಣಗಳು ಇದೆ, ಅತ್ಯಂತ ಬುದ್ಧಿವಂತ ವಿಜ್ಞಾನಿಗಳು ಕೂಡ ನಮ್ಮ ಭೂಮಿ ಮೇಲೆ ಬದುಕಿದ್ದಾರೆ. ಇಷ್ಟೆಲ್ಲ ಇದ್ರೂ ಕೂಡ ಬಾಹ್ಯಾಕಾಶದಲ್ಲಿ ಏನು ನಡೆಯುತ್ತಾ ಇದೆ, ಮುಂದೆ ಏನು ನಡೆಯುತ್ತೆ ಅಂತ ಝೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಕೂಡ ಯಾರಿಗೂ ಗೊತ್ತಾಗುತ್ತಿಲ್ಲ. ಸ್ನೇಹಿತರೆ, ಬಾಹ್ಯಾಕಾಶದಲ್ಲಿ ಏನಾಗ್ತಾ ಇದೆ, ಮುಂದೆ ಏನಾಗುತ್ತೆ ಅಂತ ಗೊತ್ತಾಗೋದು ಕೇವಲ ಒಬ್ಬರಿಗೆ ಮಾತ್ರ, ಅದೇ ಬಾಹ್ಯಾಕಾಶವನ್ನೇ ಸೃಷ್ಟಿ ಮಾಡಿರುವ ದೇವರಿಗಷ್ಟೇ. ಈ ಭೂಮಿ ಇರುವ ತನಕ ಬಾಹ್ಯಾಕಾಶವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳೋದಕ್ಕೆ ಯಾರಿಂದಲೂ ಸಾಧ್ಯವಾಗೋದೇ ಇಲ್ಲ ಅಂತಾನೆ ಪರಿಗಣಿಸಲಾಗಿದೆ. ಸ್ನೇಹಿತರೆ, ಕಳೆದ ತಿಂಗಳು ಬೆಂಗಳೂರು ನಗರದ ಆಕಾಶದಲ್ಲಿ ಒಂದು ವಿಸ್ಮಯ ನಡೆದಿತ್ತು. ಇಡೀ ಪ್ರಪಂಚ ಬೆಂಗಳೂರು ಕಡೆ ಮುಖ ಮಾಡಿ ನೋಡ್ತಾ ಇತ್ತು. ಬೆಂಗಳೂರು ನಗರದ ಆಕಾಶದಲ್ಲಿ ಬಣ್ಣ ಬಣ್ಣವಾದ ಪಟ್ಟಿಗಳು ಕಂಡುಬರುತ್ತೆ. ಬೆಂಗಳೂರು ನಗರದ ಮೇಲೆ ಮಧ್ಯರಾತ್ರಿ ಧೂಮಕೇತು ಹಾದು ಹೋಗುತ್ತೆ. ಈ ಧೂಮಕೇತು ಹಾದು ಹೋಗುವ ರಭಸಕ್ಕೆ ಬಣ್ಣ ಬಣ್ಣವಾದ ಬಾಲದ ರೀತಿ ಪಟ್ಟಿಗಳು ಕಂಡುಬರುತ್ತೆ. ಬೆಂಗಳೂರು ನಗರದ ಮೇಲೆ ಹಾದು ಹೋದ ಧೂಮಕೇತು ಬಗೆಗಿನ ವಿಡಿಯೋ ನೀವಿನ್ನೂ ನೋಡಿಲ್ಲ ಅಂದ್ರೆ ಈಗಲೇ ವಿಡಿಯೋ ನೋಡಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಈ ವಿಡಿಯೋದ ಲಿಂಕ್ ಹಾಕಿರ್ತೇನೆ, ಒಂದು ಸಲ ಚೆಕ್ ಮಾಡಿ. ಸ್ನೇಹಿತರೆ, ಇಂದು ಸಂಜೆಯಿಂದ ಬೆಳಗಿನ ಜಾವದ ತನಕ ಅತ್ಯಂತ ಪ್ರಕಾಶಮಾನವಾಗಿ ಮತ್ತು ಅತ್ಯಂತ ಹತ್ತಿರದಿಂದ ಕಾಣುವ ಗುರು ಗ್ರಹದ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಆದಷ್ಟು ನಿಮ್ಮ ಬಂಧು ಮಿತ್ರರು ಮತ್ತು ಸ್ನೇಹಿತರಿಗೂ ಶೇರ್ ಮಾಡಿ, ಅವರಿಗೂ ಕೂಡ ಒಂದೊಳ್ಳೆ ಇನ್ಫಾರ್ಮೇಶನ್ ಸಿಕ್ಕ ಹಾಗೆ ಆಗುತ್ತೆ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.